ಸಕಂ. ಅದ್ವೈತ ಸಾರ್ವಭೌಮ ಚಕ್ರವರ್ತಿ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ಜಗದ್ಗುರು ಜಡಿಸಿದ್ದ ಯೋಗೇಂದ್ರರ ಪವಿತ್ರ ಚರಣ ಕಮಲಗಳನ್ನು ಎನ್ನ ಹೃನ್ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಸದ್ಗುರು ಶಂಕರಾನಂದ ಪರಮಹಂಸರ, ಸದ್ಗುರು ಶಿವಾನಂದ ಪರಮಹಂಸರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ನಲವತ್ನಾಲ್ಕನೇ ವರ್ಷದ ವೇದಾಂತ ಪರಿಷತ್ ಕಾರ್ಯಕ್ರಮದ ದಿವ್ಯ ಸನ್ನಿಧಾನ ಸ್ಥಾನದಲ್ಲಿ ವಿರಾಜಮಾನರಾದ ಸಾಧು ಚಕ್ರವರ್ತಿ ವಿಶ್ವಕುಟುಂಬಿ ಪಂಚಮಠಾಧೀಶ ನಿರಾಭಾರಿ ಶಿವಾವತಾರಿ ಸ್ಥಿತಪ್ರಜ್ಞಾ ಜಗದ್ಗುರು ಡಾಕ್ಟರ್ ಅಪ್ಪಾಜಿಯವರ ಪವಿತ್ರ ಚರಣಾರವಿಂದಗಳಲ್ಲಿ ಅನಂತ ಕೋಟಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಮರ್ಪಿಸಿ, ವೇದಿಕೆ ಮೇಲೆ ಆಸೀನರಾದ ಪರಮಪೂಜ್ಯ ಸಚ್ಚಿದಾನಂದ ಮಹಾಸ್ವಾಮಿ ಮೊದಲುಗೊಂಡು ಎಲ್ಲ ಪೂಜ್ಯರಿಗೂ ಮಾತೆಯವರಿಗೂ ಅನೇಕ ನಮನಗಳನ್ನು ಸಮರ್ಪಿಸಿ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಅನೇಕ ಶರಣು ಶರಣಾರ್ಥಿಗಳು. ಇಲ್ಲಿ ಪರ್ಯಂತರವಾಗಿ ಪೂಜ್ಯರು ಶ್ರೀಮನ್ ನಿಜಗುಣಶ್ರೀಗಳವರ ಕೈವಲ್ಯ ಪದ್ಧತಿಯೊಳಗಿನ ಶಿವಕಾರಣ ಸ್ಥಳದ ಒಂದು ಪದ್ಯವನ್ನು ಆಧಾರವಾಗಿಟ್ಟುಕೊಂಡು ತಮ್ಮ ಉಪದೇಶಾಮೃತವನ್ನು ಬಹು ಸುಂದರವಾಗಿ ನಿರೂಪಣೆ ಮಾಡಿದರು. ಕಾಯವಿಡಿದ ಆತ್ಮರಾಶಿಗೆ ಪರತರ ಮುಕ್ತಿಗುಪಾಯವಿದು ನಿಜ ಶಿವ ಮಂತ್ರವಣ್ಣ. ಕಾಯವಿಡಿದ ಆತ್ಮರಾಶಿಗೆ, ಈ ಮನುಷ್ಯ ಶರೀರವನ್ನ ಧಾರಣಾ ಮಾಡಿಕೊಂಡು ಬಂದಿರತಕ್ಕಂಥ ಎಲ್ಲ ಮಾನವರಿಗೂ ಮುಕ್ತಿಗೆ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಶ್ರೇಷ್ಠವಾದ ಒಂದು ಮೋಕ್ಷ ಸುಖವನ್ನು ನಾವು ಹೊಂದಬೇಕಾಗಿತ್ತು ಅಂತಂದ್ರೆ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ರೂಪವಾಗಿರ್ತಕ್ಕಂಥ ಮೋಕ್ಷವನ್ನ ಹೊಂದಲಿಕ್ಕೆ ಒಂದು ಸರಳವಾಗಿರ್ತಕ್ಕಂಥ ಉಪಾಯವನ್ನ ನಮಗ ನಿಜಗುಣಶ್ರೀಗಳವರು ಇಲ್ಲಿ ಉಪದೇಶ ಮಾಡ್ತಾ ಇದ್ದಾರೆ. ಪರತರ ಮುಕ್ತಿಗುಪಾಯವಿದು ನಿಜ ಶಿವ ಮಂತ್ರವನ್ನ. ಪರತರ ಅಂದ್ರೆ ಇಲ್ಲಿ ಅಂದ್ರೆ ಇಲ್ಲಿ ಸಾಲುಕ್ಯ, ಸಾಮೀಪ್ಯ, ಸಾರೂಪ್ಯ, ಸಾಯುಜ್ಯ ಅನ್ನುವಂತ ಮುಕ್ತಿಗಳನ್ನ ಹೇಳ್ಕೊಂಡು ಬರ್ತಾರ. ಆದ್ರೆ ಇಲ್ಲಿ ನಿಜವಾದ ಮುಕ್ತಿ ಯಾವುದು ಅಂತಂದ್ರೆ ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ರೂಪವಾಗಿರ್ತಕ್ಕಂಥ ಯಾವ ಮೋಕ್ಷ ಅನ್ನುವಂತಹದ್ದಾದ ಇದನ್ನ ಹೊಂದಲಿಕ್ಕೆ ನಾವು ಗುರುಗಳಿಂದ ಶಿವಪಂಚಾಕ್ಷರಿ ಮಹಾಮಂತ್ರದ ಒಂದು ದೀಕ್ಷೆಯನ್ನ ಪಡ್ಕೊಂಡು ನಾವು ಅದನ್ನ ಪಠಣ ಮಾಡಿದೀವಿ, ಅದನ್ನ ನಾವು ಜಪ ಮಾಡಿದೀವಿ ಅಂತಂದ್ರೆ ನಮಗೆ ಮೋಕ್ಷ ದೊರಕ್ತದ ಅಂತ ಹೇಳಿ ಇಲ್ಲಿ ನಿಜಗುಣಶ್ರೀಗಳು ನಮಗೆ ಹೇಳ್ತಾ ಇದ್ದಾರೆ.
ಅವರಿವರೆಂಬುದೇನೋ ಶಿವ, ಭುವನದ ಮಾನವರೊಮ್ಮೆ ತಾವಾಗಲಿ ನಿಜ ಶಿವ ಮಂತ್ರವಿದನು ಸುರೇ. ಮೋಸದಳೊಮ್ಮೆ ನಿಜ ಶಿವ ಮಂತ್ರವಿದನು ಸುರೇ. ಈ ಮಂತ್ರವನ್ನು ನುಡಿಲಿಕ್ಕೆ ಎಲ್ಲರೂ ಅಧಿಕಾರಿಗಳದಾರ ಅಂತ ನಾವು ಅನ್ಬೋದಿಲ್ರಿ. ಪೂರ್ವ ಕಾಲದೊಳಗ ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಆಗ ಅನೇಕ ಯೋಗಿಗಳು, ಋಷಿಮುನಿಗಳು ಅವರೆಲ್ಲ ಮಂತ್ರವನ್ನು ಪಠಣ ಮಾಡ್ತಿದ್ರು. ಆಗ ಮಾತ್ರ ಸಿದ್ಧಿ ಆಗ್ತಿತ್ತು. ಈ ಕಲಿಯುಗದೊಳಗ ನಾವು ಮಂತ್ರ ಪಠಣ ಮಾಡಿದ್ರೆ ನಮಗೇನು ಸಿದ್ಧಿ ಆಗ್ತದ ಅಂಥೇಳಿ ನಾವು ಹೀಗೆ ಸಂದೇಹ ಪಡಬಾರದು. ಅವರು ಇವರು ಎಂಬುದೇನೋ, ಅಥವಾ ಆ ಜಾತಿಯವರೇ ಅನ್ನಬೇಕು, ಈ ಜಾತಿಯವರು ಅನ್ನಬಾರದು ಅಂತೆ ಹಾಗೇನು ಇಲ್ಲ. ಇಲ್ಲಿ ದೊಡ್ಡವರಾಗಲಿ, ಸಣ್ಣವರಾಗಲಿ, ಹೆಣ್ಣುಮಕ್ಕಳಾಗಲಿ, ಪುರುಷರಾಗಲಿ, ಇಲ್ಲಿ ಯಾವುದೇ ಒಂದು ಜಾತಿ ಭೇದ ಅನ್ನುವಂಥದ್ದಿಲ್ಲದೆ ಪ್ರತಿಯೊಬ್ಬ ಮಾನವರು ಶರೀರವನ್ನು ಧಾರಣ ಮಾಡಿಕೊಂಡು ಬಂದಿರತಕ್ಕಂಥ ಸಕಲ ಮಾನವರು ಕೂಡ ಈ ಪಂಚಾಕ್ಷರಿ ಮಂತ್ರ ನುಡಿಲಿಕ್ಕೆ ಎಲ್ಲರೂ ಅಧಿಕಾರಿಗಳದಾರ ಅಂತ. ಸಿದ್ಧಾರೂಢ ಸಂಚಾರ ಮಾಡ್ಕೊಂತ ಶ್ರೀಶೈಲಕ್ಕೆ ಬಂದರು. ಶ್ರೀಶೈಲದೊಳಗ ಚನ್ನಮಲ್ಲಿಕಾರ್ಜುನ ದರ್ಶನವನ್ನ ಮಾಡಿಕೊಂಡು ಕದಳಿವನದ ಕಡೆ ಹೊರಟರು. ಅಲ್ಲಿ ಮಾರ್ಗ ಮಧ್ಯದಲ್ಲಿ ಏನಾಗಿತ್ತು ಅಂತಂದ್ರೆ, ಕೆಲವು ಜನ ಜಂಗಮರು ಅಲ್ಲಿ ಅಡಿಗೆಯನ್ನು ತಯಾರು ಮಾಡ್ಲಿಕ್ಕತ್ತಿದ್ರು. ಅವಾಗ ಸಿದ್ಧಾರೂಢರಿಗೆ ಹಸಿವೆ ಆಗಿತ್ತು, ಅಲ್ಲಿ ಹೋಗಿ ನಿಂತುಕೊಂಡ್ರು. ಅವಾಗ ಅವ್ರು ಹೇಳ್ತಾ ಇದ್ದಾರ, ಇಲ್ಲ ಇನ್ನೂ ಅಡಿಗೆ ತಯಾರಾಗಿಲ್ಲ, ಆಗಲೇ ಬಂದ್ಬಿಟ್ಟ. ಕೊಳ್ಳಾಗ ನೋಡಿದ್ರೆ ಲಿಂಗಿಲ್ಲ, ಜನಿವಾರ ಇಲ್ಲ, ಏನಿಲ್ಲ, ಯಾವನೊಬ್ಬ ನೀ ಶೂದ್ರದಿ, ಏ ನಿನಗೆಲ್ಲಿ ನಿನಗೆ ಊಟ ಕೊಡೋದು ಹೋಗು ಅಂತ ಅಂದ್ಬಿಟ್ರು. ಅವಾಗ ಸಿದ್ಧಾರೂಢರು ಅಲ್ಲಿಂದ ಕದಳಿ ಒಂದು ಕಡೆ ನಡೆದ್ರು. ಹೌದಪ್ಪ, ನಾವು ಭವಿಗೆ ನೀವೇ ನಿಜವಾದ ಭಕ್ತರಂತ ಹೇಳಿ ಸಿದ್ಧಾರೂಢ ಹಿಂಗೆ ನೋಡುದು, ನೀವೇ ಊಟ ಮಾಡ್ರಿ ಅಂತ ಹೇಳಿ ಹೋದ್ರು. ಅವಾಗ ಅವರು ಜಂಗಮರು ಅಡಿಗೆ ತಯಾರಾದ ಕೂಡಲೇ ಸ್ನಾನ ಮಾಡಿ ಇನ್ನು ಲಿಂಗ ಪೂಜೆ ಮಾಡ್ಕೊಳ್ಬೇಕು ಅಂತ ಹೇಳಿ ತಮ್ಮ ಸಂಪುಟಗಳನ್ನು ಬಿಚ್ಚಿ ನೋಡ್ತಾರ, ಒಬ್ಬರ ಕೊಳ್ಳಾಗೂ ಲಿಂಗ ಇಲ್ಲ, ಎಲ್ಲ ಲಿಂಗ ಮಾಯ ಆಗಿಬಿಟ್ಟಿದ್ದು. ಅಯ್ಯೋ, ನಮ್ಮ ಲಿಂಗನೇ ಹೋಗ್ಬಿಟ್ಟಾಗ ನಾವಿನ್ನು ಪ್ರಾಣ ಕಳ್ಕೊಳ್ಳೋ ಪ್ರಸಂಗ ಬಂತಲ್ಲ ಅಂಥೇಳಿ ಗಾಬರಿ ಆಗ್ಬಿಟ್ರು. ಯಾಕಂದ್ರೆ ಎಲ್ಲರ ಕೊಳ್ಳಾಗೂ ಲಿಂಗ ಹೋಗ್ಬಿಟ್ಟಿದ್ದು. ಇದು ಯಾವುದರಿಂದ ಆಯಿತು ಅಂತಂದ್ರೆ, ಈಗೊಬ್ಬ ಒಬ್ಬ ಯತೀಶ್ವರ, ಒಬ್ಬ ಮಹಾಯೋಗಿ ಬಂದಿದ್ದ, ನಾವು ಅವನಿಗೆ ಭೋಜನ ಊಟ ಮಾಡಿಸ್ಬೇಕಾಗಿತ್ತು, ನಾವು ನಿಂದ ಮಾಡಿದ್ದೀವಿ, ಆ ಯತೀಶ್ವರ ಎಲ್ಲದ ನಾವು ಹುಡುಕ್ಲೇಬೇಕು ಅಂತ ಹೇಳಿ ಹಾಗೆ ಕದಳಿವನದ ಕಡೆ ಹೊರ ಹೋದರು. ಅವಾಗ ಸಿದ್ಧಾರೂಢರು ಅಲ್ಲಿ ಒಂದು ಬಂಡೆ ಮೇಲೆ ಕುಳಿತುಕೊಂಡಿದ್ದರು. ಪಕ್ಕದಲ್ಲಿ ಒಂದು ಹುಲಿ ಎನ್ನುವಂತಹದ್ದು ಅದು ಮಲಗಿತ್ತು. ಅದನ್ನು ನೋಡಿ ಅವರು ಗಾಬರಿ ಆಗಿಬಿಟ್ರು. ಓಹೋ, ಇವರು ಒಬ್ಬ ಮಹಾಯೋಗೀಶ್ವರದಾರ, ನಾವು ಇವ್ರು ನಿಂದಾ ಮಾಡಿದ್ದಕ್ಕನ ನಮ್ಮ ಲಿಂಗಗಳೆಲ್ಲ ಮಾಯ ಆಗಿದಾವು, ಇವರು ಸಾಮಾನ್ಯರಲ್ಲ, ನಾವು ಯಾರೋ ಭವಿ ಅಂತ ಹೇಳಿ ನಾವು ಏನೋ ನಿಂದ ಮಾಡಿದ್ರನ್ನ ಎಂಥ ಅಪರಾಧ ಮಾಡಿದೇವಲ್ಲ ಅಂತ ಹೇಳಿ ಅವಾಗ ಅವರು ಭಯದಿಂದ ಆ ಮಹಾತ್ಮರಿಗೆ ನಮಸ್ಕಾರ ಮಾಡಿದರು. ಅವಾಗ ಸಿದ್ಧಾರೂಢರಂತ ಇದ್ದಾರೆ, ಯಾಕ್ರಪ್ಪ ಭಕ್ತರೇ ನೀವೇನು ಬ ಇಲ್ಲಿ ಬಂದಿರಲ್ಲ, ಯಾಕೆ ಬಂದ್ರಿ ಅಂತ ಕೇಳಿದ್ರು. ಯಪ್ಪ, ನಾವು ನಿಮ್ಮ ನಿಂದ ಮಾಡಿದೀವಿ, ನೀವು ಮಹಾನ್ ಯೋಗೀಶ್ವರರು, ನಿಮ್ಮನ್ನು ಭವಿ ಅಂತ ಕರೆದೀವಿ, ನಮ್ ದೊಡ್ಡ ಅಪರಾಧ ಆಗ್ಯದ ಅಂದಾಗ, ಆಯ್ತಪ್ಪ ನೀವ ಊಟ ಮಾಡ್ಲಿ, ಮತ್ತೆ ಇಲ್ಯಾಕೆ ಬಂದ್ರಿ ಅಂತಂದ್ರು. ನಮ್ಮ ಲಿಂಗಗಳೆಲ್ಲ ಹೋಗ್ಬಿಟ್ಟಿದಾವು, ಅದಕ್ಕೆ ಆ ಲಿಂಗ ಇಲ್ದ ನಾವು ಹೇಗೆ ಬದುಕುದು, ಅದಕ್ಕೆ ನಾವು ನಿಮ್ಮ ನಿಂದ ಮಾಡಿ ದೊಡ್ಡ ಅಪರಾಧ ಮಾಡಿದ್ದೇವೆ, ನಮ್ಮನ್ನು ಕ್ಷಮಾ ಮಾಡಬೇಕು ಅಂತಂದಾಗ, ನಮ್ಮ ಲಿಂಗಗಳು ಎಲ್ಲಿ ಹೋಗ್ಯಾವ ಸಿಗವಲ್ದು ಅಂತಂದಾಗ ಸಿದ್ಧಾರೂಢ ಕರುಣಾವಂತ, ಓ ಹಂಗಾರ ಬರ್ರಿ ಇಲ್ಲಿ ನೋಡು, ಹುಲಿ ಬಾಯಾಗದ ನೋಡ್ ಬರ್ರಿ, ತಗೋಬರ್ರಿ ಅಂತಂದ್ರು. ಆ ಹುಲಿ ಬಾಯೊಳಗೆ ಲಿಂಗಗಳಿದ್ವು. ಅವಾಗ ಜಂಗಮರು ಹೇಳ್ತಾ ಇದ್ದಾರೆ, ಮಹಾನುಭಾವರೇ, ನಮ್ಮ ತಪ್ಪನ್ನು ಕ್ಷಮಾ ಮಾಡ್ರಿ, ನಮ್ಮನ್ನು ಪರೀಕ್ಷೆ ಮಾಡಬೇಡ್ರಿ, ನಾವು ದೊಡ್ಡ ಅಪರಾಧ ಮಾಡಿದ್ದೀವಿ ಅಂತಂದಾಗ ಸಿದ್ಧಾರೂಢ ಆ ಹುಲಿ ಬಾಯೊಳಗೆ ಕೈ ಹಾಕಿ ಆ ಲಿಂಗಗಳನ್ನ ಅವ್ರಿಗೆ ಕೊಡ್ತಾ ಇದ್ದಾರೆ. ಓಂ ನಮಃ ಶಿವಾಯ ನೋಡಿರಿ ಅಂತ ಹೇಳಿದ್ರು ಅವರು. ಅವಾಗ ಅವ್ರಂತಾರ, ಅದನ್ನು ಬಹಿರಂಗವಾಗಿ ನುಡಿಯುವಂಗಿಲ್ಲ, ಆ ಮಂತ್ರ ಅದು ಬಹಳ ರಹಸ್ಯವಾಗಿರ್ತಕ್ಕಂಥದ್ದು, ಅದನ್ನ ಹೆಂಗ ನುಡಿಯುದ್ರಿ ಅಂತಂದ್ರ ಅವರು. ಅವಾಗ ಸಿದ್ಧಾರೂಢರು ಕಾಯವಿಡಿದ ಆತ್ಮರಾಶಿಗೆ ಪರತರ ಮುಕ್ತಿಗುಪಾಯವಿದು ನಿಜ ಶಿವ ಮಂತ್ರವಣ್ಣ ಅಂತ ಹೇಳಿ ಈ ಒಂದು ಪದ್ಯವನ್ನು ಅವರಿಗೆ ಸವಿಸ್ತಾರವಾಗಿ ಹೇಳಿದರು. ನೋಡಪ್ಪ, ಈ ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲಾ ಮಾನವರು ಇದನ್ನ ನಾವು ಬಹಿರಂಗವಾಗಿ ಉಚ್ಚಾರ ಮಾಡಿದ್ರು ಕೂಡ ಯಾವ ದೋಷ ಇಲ್ಲ. ಈ ಪಂಚಾಕ್ಷರಿ ಮಂತ್ರ ಅನ್ನುವಂತಹದ್ದು ನಾವು ಮಾಡಿರ್ತಕ್ಕಂಥ ಎಲ್ಲಾ ಪಾಪಗಳನ್ನ ನಿವಾರಣೆ ಮಾಡ್ತದ ಅಂತಂದಾಗ ಅವಾಗ ಅವರು ಓಂ ನಮಃ ಶಿವಾಯ ಎನ್ನುವಂತ ಪಂಚಾಕ್ಷರಿ ಮಂತ್ರವನ್ನು ನುಡಿದು ಆ ಲಿಂಗಗಳನ್ನ ಅವರು ಧಾರಣ ಮಾಡಿಕೊಂಡ್ರು ಅಂತ ಹೇಳಿ ಸಿದ್ಧಾರೂಢ ಚರಿತ್ರೆಯಲ್ಲಿ ಪ್ರಸಂಗವನ್ನ ಕೇಳ್ತಾ ಇದ್ದೀವಿ. ಯಾಕಂದ್ರೆ ಒಬ್ಬ ಗಂಧರ್ವ ಶಾಪದಿಂದ ಹುಲಿಯಾಗಿ ಬಂದಿದ್ದ. ಮುಂದೆ ಅದೇ ಹುಲಿ ಗೋದಾವರಿ ನದಿ ತೀರದೊಳಗ ಸಿದ್ಧಾರೂಢರ ದರ್ಶನವನ್ನ ಪಡೆಯಿತು. ಮುಂದೆ ಆ ಹುಲಿನೇ ಒಂದು ಗುರುನಾಥಾರೂಢರಾಗಿ ಹುಟ್ಟಿ ಬಂದರು ಅಂತೇಳಿ ನಾವು ಸಿದ್ಧಾರೂಢ ಚರಿತ್ರೆಯಲ್ಲಿ ಕಥೆಯನ್ನ ಕೇಳ್ತಾ ಇದ್ದೀವಿ. ಅದಕ್ಕ ಈ ಪಂಚಾಕ್ಷರಿ ಮಂತ್ರ ನುಡಿಲಿಕ್ಕೆ ಎಲ್ಲರೂ ಅಧಿಕಾರಿಗಳದಾರ ಅನ್ನುವಂತಹದ್ದನ್ನ ಸಿದ್ಧಾರೂಢ ಕೋರ್ಟ್ನಲ್ಲಿ ಇದನ್ನು ಸಿದ್ಧ ಮಾಡಿ ತೋರಿಸಿದ್ದಾರೆ. ಅದಕ್ಕೆ ನಾವು ಈ ಮಂತ್ರವನ್ನ ನಾವು ಅವಶ್ಯವಾಗಿ ನುಡಿಬೇಕು. ಅರಿಯದೆ ಒಂದು ವೇಳೆ ಓಂ ನಮಃ ಶಿವಾಯ ಎಂದು ನುಡಿದರೆ ಮರೆತು ಮಾಡಿದ ಹಿಂದೇಳು ಜನ್ಮದ ಕರ್ಮದ ಕಟ್ಟಳೆ ಹರಿದು ಹೋಯಿತು ನೋಡಿ ನೋಡ. ಅರಿದೊಂದು ವೇಳೆ ಓಂ ನಮಃ ಶಿವಾಯ ಎಂದೊಡೆ ಸಕಲ ದುರಿತಂಗಳು ದೂರವಾಗಿವು ನೋಡ. ಇದು ಕಾರಣ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಎಂಬ ಮಹಾಮಂತ್ರವ ಜಪಿಸಿ ನಾನಾ ಭವದ ಬಳ್ಳಿಯ ಬೇರು ಕಿತ್ತೊಗೆದನೆಯ ಅಖಂಡೇಶ್ವರ.
ಶರಣರು ವಚನದಲ್ಲಿ ಹೇಳ್ತಾ ಇದ್ದಾರೆ, ಈ ಪಂಚಾಕ್ಷರಿ ಮಂತ್ರವನ್ನ ನಾವು ಅದರ ಮಹಿಮೆಯನ್ನ ತಿಳಿಯದೆ ನಾವು ಅರಿಲಾರ್ದ ಈ ಬೆಂಕಿಯನ್ನ ನಾವು ಅರ್ದು ಮುಟ್ಟಿದ್ರು ಸುಡ್ತದ, ಅರಿಯದೆ ಮುಟ್ಟಿದ್ರು ಕೂಡ ಸುಡ್ತದ. ಹಂಗ ಈ ಪಂಚಾಕ್ಷರಿ ಮಹಿಮೆಯನ್ನ ಗುರುಗಳಿಂದ ನಾವು ಅರಿಯದೆ ಸುಮ್ಮನೆ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂತ ಇಷ್ಟಂದ್ರೆ ಸಾಕು, ಏಳು ಜನ್ಮಗಳಲ್ಲಿ ಮಾಡಿರ್ತಕ್ಕಂಥ ಸಕಲ ಪಾಪಗಳು ಸುಟ್ಟು ಹೋಗ್ಬಿಡ್ತಾವ. ಅರಿದೊಂದು ವೇಳೆ ಓಂ ನಮಃ ಶಿವಾಯ ಎಂದೊಡೆ ಗುರುಗಳಿಗೆ ನಾವು ಶರಣಾಗತರಾಗಿ ಈ ಮಂತ್ರ ದೀಕ್ಷೆಯನ್ನು ಪಡೆದು ಈ ಮಂತ್ರದ ಮಹಿಮೆಯನ್ನ ಅರಿತುಕೊಂಡು ಈ ಮಂತ್ರ ಜಪ ಅನುಷ್ಠಾನ ನಾವು ಮಾಡಿದೀವಿ ಅಂತಂದ್ರೆ ಸೃಷ್ಟಿ ಆರಂಭದಿಂದ ಇಲ್ಲಿವರೆಗೆ ನಾವು ಎಷ್ಟು ಪಾಪ ಮಾಡಿದೇವಲ್ಲ, ಆ ಎಲ್ಲಾ ಪಾಪಗಳನ್ನ ಭಸ್ಮ ಮಾಡುವಂತ ಶಕ್ತಿ ಈ ಪಂಚಾಕ್ಷರಿ ಮಂತ್ರಕ್ಕದ. ಇದನ್ನು ನಾನು ಅರಿತುಕೊಂಡು ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಎನ್ನುವಂತ ಮಂತ್ರವನ್ನು ಪಠಿಸಿ ನಾನಾ ಭವದ ಬಳ್ಳಿಯ ಬೇರು ಕಿತ್ತೊಗೆದನಯ್ಯ. ಇಲ್ಲಿ ಭವ ಅಂದ್ರೆ ಹುಟ್ಟು ಸಾವು. ಈ ಹುಟ್ಟು ಸಾವು ರೂಪವಾಗಿರ್ತಕ್ಕಂಥ ಒಂದು ಬಳ್ಳಿ ಇದು ಚಿಗ್ಯಾಕತ್ತದ. ಇದನ್ನ ನಾವು ಬೇರೆ ಸಹಿತ ಕಿತ್ತೊಗೆದೇವಿ ಅಂತಂದ್ರೆ ಅದು ಮತ್ತೆ ಹುಟ್ಟಂಗಿಲ್ಲ, ಮ್ಯಾಲೆ ಅಷ್ಟೇ ಕೊಯ್ದ್ರೆ ಮತ್ತೆ ಸಿಗುತ್ತದ ಅದು. ಅದಕ್ಕೆ ಇಲ್ಲಿ ಭವದ ಬೀಜ, ಇದಕ್ಕೆ ಬೇರೆ ಯಾವುದು ಅಂತಂದ್ರೆ ಅಜ್ಞಾನ. ಈ ಅಜ್ಞಾನ ಅನ್ನುವಂತ ತೊಲಗಬೇಕಾಗಿತ್ತು ಅಂತಂದ್ರೆ ಗುರುಗಳು ಹೇಳಿರ್ತಕ್ಕಂಥ ಯಾವ ಪಂಚಾಕ್ಷರಿ ಮಹಾಮಂತ್ರದ ಜಪಾನುಷ್ಠಾನ ನಾವು ಮಾಡಿದೀವಿ ಅಂತಂದ್ರೆ ನಮಗೆ ಅಂತಃಕರಣ ಶುದ್ಧಿಯಾಗಿ ಸದ್ಗುರು ನಮಗೆ ತತ್ವಮಸಿ ಮಹಾವಾಕ್ಯವನ್ನು ಬೋಧ ಮಾಡ್ತಾ ಇದ್ದಾರಲ್ಲ, ಆ ಬೋಧದಿಂದ ಅಜ್ಞಾನ ಅನ್ನುವಂತ ಈ ಬೇರು ಇದು ಕಿತ್ತು ಹೋಗ್ಬಿಡ್ತದೆ, ಇದು ನಾಶ ಆಗಿ ಹೋಗ್ಬಿಡ್ತದೆ, ಮತ್ತೆ ನಮಗೆ ಜನ್ಮವೇ ಬರೋದಿಲ್ಲ ಅಂತ ಹೇಳಿ ಹೀಗೆ ಇಲ್ಲಿ ಶರಣರು ಕೂಡ ತಮ್ಮ ವಚನದಲ್ಲಿ ಹೇಳಿಕೊಂಡು ಬಂದಿದ್ದಾರೆ. ಅದಕ್ಕೆ ಇಲ್ಲಿ ಕಾಯವಿಡಿದ ಆತ್ಮರಾಶಿಗೆ ಪರತರ ಮುಕ್ತಿಗುಪಾಯವಿದು ನಿಜ ಶಿವ ಮಂತ್ರವಣ್ಣ. ಇಲ್ಲಿ ಶ್ರೇಷ್ಠವಾದ ಮುಕ್ತಿಯನ್ನು ಹೊಂದಬೇಕಾಗಿತ್ತು ಅಂದ್ರೆ ಅದಕ್ಕೆ ಸುಲಭವಾದ ಉಪಾಯ ಪಂಚಾಕ್ಷರಿ ಮಹಾಮಂತ್ರ. ಪುರಾಸಾನಂದ್ರ ಯೋಗೀಂದ್ರ ಶಿವಜ್ಞಾನ ಪರಾಯಣ ಪಂಚಾಕ್ಷರ ಸಮುಚ್ಚಾರ್ಯ ನಾರಕ ವನುಕಾರಯ ಎನಲಾಗಿ ಇಂತೆನಲಾಗಿ ಶ್ರುತಿ ಎನಲಾಗಿ. ಪೂರ್ವದಲ್ಲಿ ಸಾನಂದ ಋಷಿಗಳು ನರಕಲೋಕವನ್ನು ನೋಡ್ ಬರಬೇಕು ಅಂತ ಹೋದ್ರು. ಅವಾಗ ಯಮಧರ್ಮ ಹೇಳ್ತಾ ಇದ್ದಾನೆ, ಪೂಜ್ಯರೇ ತಾವ್ಯಾಕೆ ಇಲ್ಲಿಗೆ ಬಂದ್ರಿ? ಯಾಕಂದ್ರೆ ಇಲ್ಲಿ ಯಾರು ಭೂಲೋಕದಲ್ಲಿ ಪಾಪವನ್ನ ಮಾಡಿರ್ತಾರೋ ಅಂಥವ್ರು ಇಲ್ಲಿ ಶಿಕ್ಷೆಯನ್ನು ಅನುಭವಿಸ್ಲಿಕ್ಕೆ ಬರ್ತಾ ಇದ್ದಾರೆ. ತಾವು ತಪಸ್ವಿಗಳು, ಯೋಗಿಗಳು, ಜ್ಞಾನಿಗಳು, ತಾವ್ಯಾಕೆ ಇಲ್ಲಿ ಬಂದ್ರಿ ಅಂತಂದಾಗ, ಇಲ್ಲ ನಾನು ನರಕ ದರ್ಶನ ಮಾಡಬೇಕಾಗೈತಿ, ಇಲ್ಲಿ ನರಕ ಜೀವಿಗಳು ಹೆಂಗ ದುಃಖ ಅನುಭವಿಸ್ತಾ ಇದ್ದಾರೆ ನೋಡ್ಬೇಕು ಅಂತಂದಾಗ, ಬ್ಯಾಡ್ರಿ ಇದನ್ನ ತಾವು ನೋಡುವಂತ ಜಾಗ ಅಲ್ಲ ಅಂದಾಗ ಬಹಳ ಆಗ್ರಹ ಮಾಡಿದಾಗ ಆಯ್ತು ಬರ್ರಿ ಅಂತ ಹೇಳಿ ಅಲ್ಲಿ ಇಲ್ಲಿ ಜೀವಿಗಳು ಮಾಡಿರ್ತಕ್ಕಂಥ ಪಾಪವನ್ನ ಅಲ್ಲೇನು ಶಿಕ್ಷೆ ಅನುಭವಿಸ್ತಾ ಇದ್ರಲ್ಲ, ಅದನ್ನ ನೋಡಿ ಸಾನಂದ ಋಷಿಗಳಿಗೆ ಬಹಳ ಕರುಣಾ ಬಂತು, ಬಹಳ ದಯಾ ಬಂತು. ಎಂಥ ನರಕ ದುಃಖ ಅನುಭವಿಸ್ತಾ ಇದ್ದಾರಲ್ಲ, ಕಾದ ಎಣ್ಣೆಯೊಳಗೆ ಎದ್ದು ತೆಗೆದು ಅಲ್ಲಿ ಅನೇಕ ರೀತಿ ಶಿಕ್ಷಾ ಕೊಡ್ತಾ ಇದ್ರು. ಅದನ್ನ ನೋಡಿ ಯಾವಾಗ ಅಂತಾರ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತೇಳಿ ಹಿಂಗ ಮಂತ್ರ ನೋಡಿದ ತಕ್ಷಣ ಆ ನರಕದಲ್ಲಿರ್ತಕ್ಕಂಥ ಜೀವಿಗಳು ಆ ಮಂತ್ರ ಅವ್ರ ಕಿವಿಗೆ ಬೀಳೋದೇ ತಡ, ಅವರು ಪಾಪದಿಂದ ಮುಕ್ತರಾಗಿ ಒಬ್ಬೊಬ್ಬರೇ ನರಕ ಲೋಕದಿಂದ ಹೊರಟು ಬಿಟ್ರಂತ, ಸ್ವರ್ಗ ಲೋಕಗಳಿಗೆ ಹೊರಟು ಬಿಟ್ರಂತ. ಯಮಧರ್ಮ ಹೇಳಿದ, ನೀವು ನರಕ ಖಾಲಿ ಮಾಡ್ತೀರಿ, ಯಾಕ ಅವ್ರು ಮಾಡಿದ್ದು ಅನುಭವಿಸ್ಬೇಕಾಗ್ತೈತಿ, ಪೂಜೆ ನಡ್ರಿ ಅಂತೇಳಿ ಹೇಳಿದ್ರಂತ. ಹಂಗ ಇಲ್ಲಿ ಯಾರೇ ಆಗಲಿ ಆ ಪಂಚಾಕ್ಷರಿ ಮಹಾಮಂತ್ರವನ್ನ ನಾವು ಕಿವಿಯಿಂದ ಕೇಳಿದ್ರೆ ಸಾಕು, ನಾವು ನಮ್ಮ ವಾಣಿಯಿಂದ ನುಡಿದದ್ದಾದರೆ ನಮ್ಮ ಪಾಪಗಳೆಲ್ಲ ಪರಿಹಾರ ಆಗ್ತಾವಂತ ಹೇಳ್ತಾ ಇದ್ದಾರ. ಈಗ ಅಪ್ಪಾಜಿಯವರ ಆಶೀರ್ವಚನ, ಕಿರೀಟ ಮಹಾಪೂಜೆ, ಹಲವಾರು ಕಾರ್ಯಕ್ರಮ ಇರುವುದರಿಂದ ಈ ಎರಡು ನುಡಿಗಳನ್ನು ಅಪ್ಪ ಅವರ ಚರಣ ಕಲ್ಪಿಸಿ ಇಲ್ಲಿ ವಿರಮಿಸುತ್ತಿದ್ದಾನೆ. ಓಂ ದತ್ತ.
ಪರಮ ಪೂಜ್ಯ ಶ್ರೀ ವಿದ್ಯಾನಂದ ಭಾರತಿ.